ಈ ಉಪ್ಪಿಟ್ಟು ಏನಪ್ಪ ಅಂದರೆ ಓಟ್ಸ್ ಉಪ್ಪಿಟ್ಟು. ಈ ರೆಸಿಪಿನ ಹೆಂಗೆ ಮಾಡೋದಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. weightloss ಮಾಡೋರಿಗೆ ಅಂತ ಹೇಳಿ ಮಾಡಿಸಿದ್ದು ಸ್ನೇಹಿತರೆ. ಇದು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದೈತೆ ಅಂತೇಳಿ. ನಿಮಗೂ ಮಾಡ್ಕೋಬೇಕಂತ ಅನ್ಸಕತ್ತೈತೆ ಅಂದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ, ಹೆಂಗೆ ಮಾಡೋದಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಬರ್ರಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರ್ರಿ ಇವತ್ತೊಂದು ಹೊಸ recipe, weightloss recipe share ಮಾಡ್ಕೊಳಕತ್ತೀನಿ ನಿಮ್ಮ ಜೊತೆಗೆ. ಏನಪ್ಪ ಅಂದರೆ ಓಟ್ಸಲ್ಲಿ ಉಪ್ಪಿಟ್ಟು ಮಾಡೋದನ್ನ, ಓಟ್ಸ್ ಉಪ್ಪಿಟ್ಟು ಅದನ್ನ ನಿಮ್ಮ ಹೆಂಗೆ ಮಾಡೋದಂತ ಶೇರ್ ಮಾಡ್ಕೊಳಕತ್ತೀನಿ. ಬರ್ರಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ಓಟ್ಸ್ನ ತಗೊಂಡು ಡ್ರೈ ಅಂದ್ರೆ ಫ್ರೈ ಮಾಡ್ಕೋಬೇಕು ಸ್ನೇಹಿತರೆ. ಡ್ರೈ ಆಗಿ ಅಂದರೆ ಏನು ಎಣ್ಣೆ ಏನೋ ಹಾಕೋ ಅವಶ್ಯಕತೆ ಏನಿಲ್ಲ, ಜಸ್ಟ್ ಬಿಸಿ ಮಾಡ್ಕೋಬೇಕು. ಹಾಗೆ ಡೈರೆಕ್ಟಾಗಿ ಯೂಸ್ ಮಾಡೋದ್ರಿಂದ ಇದು ಸ್ವಲ್ಪ ಡೈಜೆಷನ್ಗೆ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಫ್ರೈ ಮಾಡಿ ಅಥವಾ ಏನಾದರೂ ಇನ್ನೊಂದು ಓಟ್ಸಲ್ಲಿ ನಾನಾ ಥರ ರೆಸಿಪಿ ಎಲ್ಲ ಮಾಡ್ಕೋಬೋದು. ಅದೇ ನೆಕ್ಸ್ಟ್ ಬರೋ ವೀಡಿಯೋಸಲ್ಲೆಲ್ಲ ಶೇರ್ ಮಾಡ್ಕೋತೀನಿ ಒಂದೊಂದೇ ರೆಸಿಪಿನ. ಈ ಸದ್ಯಕ್ಕೆ ಉಪ್ಪಿಟ್ಟು ಮಾಡಾಕತ್ತೀನಿ. ಹಾಗಾಗಿ ಇದನ್ನ ಸ್ವಲ್ಪ ಈ ಥರ ಲೈಟಾಗಿ ಬೆಚ್ಚಗೆ ಅಂತಾರಲ್ಲ ಆ ಥರ ಬಿಸಿ ಮಾಡಿಕೊಂಡ್ರೆ ಸಾಕು. ಇದು ವೆಯ್ಟ್ ಲಾಸ್ಗೆ ಭಾಳ ಭಾಳ ಹೆಲ್ಪ್ ಮಾಡುತ್ತೆ ಸ್ನೇಹಿತರೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದರೆ ಲೈಕ್ ಕೊಡೋದು ಮರಿಬೇಡ್ರಿ. ಹೊಸ ನೋಡೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಆಮೇಲೆ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಅವಾಗ ನಾ ಹಾಕೋ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆಲ್ಲ ಬಂದು ತಲುಪುತ್ತೆ. ಈಗ ಫ್ರೈ ಮಾಡ್ಕೊಂಡಿದ್ದು ಮಾಡಿಕೊಂಡು ತೆಗ್ದೀನಿ ಸ್ನೇಹಿತರೆ. ಈಗ ನೋಡಿರಿ, ಅದ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಅವನ್ನ ಫ್ರೈ ಮಾಡ್ಕೋಬೇಕು. ನಿಜವಾಗಿ ಎಲ್ಲ ಉಪ್ಪಿಟ್ಟಿಗಿಂತ ಈ ಉಪ್ಪಿಟ್ಟು ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತದೆ ಸ್ನೇಹಿತರೆ, ಡಿಫ್ರೆಂಟಾಗಿರ್ತೈತಿ. ಬೇಕಾದ್ರೆ ಟ್ರೈ ಮಾಡಿ ನೋಡಿರಿ. ಓಟ್ಸ್ ಉಪ್ಪಿಟ್ಟನ್ನ ಫ್ರೈ ಮಾಡ್ದೇ ಅದನ್ನ ಬಿಸಿ ಮಾಡ್ದೇ ಮಾಡೋಕೆ ಹೋಗ್ಬೇಡ್ರಿ, ಅಷ್ಟೇ ಟೇಸ್ಟ್ ಒಂದ್ಸಲ ಗಂಟು ಗಂಟಾಗತ್ತೆ, ಮುದ್ದೆ ಮುದ್ದೆ ಆಗುತ್ತೆ. ಸ್ವಲ್ಪ ಬಿಸಿ ಮಾಡ್ಕೊಂಡು ಮಾಡಿರಿ ಓಟ್ಸ್ ಉಪ್ಪಿಟ್ಟು ಮಾತ್ರ ಯಾವತ್ತು. ಈಗ ನೋಡ್ತಿರ್ಬೋದು, ಜೀರಿಗೆ ಸಾಸಿವೆ ಚಟಪಟ ಅಂತ ಸಿಡಿದ್ಮೇಲೆ ಸ್ವಲ್ಪ ಶೇಂಗಾ ಕಾಳು ಹಾಕ್ಕೊಂಡೀನಿ. ಅವನು ಕಲರ್ ಚೇಂಜ್ ಆದಮೇಲೆ ಸ್ವಲ್ಪ ಕರಿಬೇವು ಹಾಕಿ ಆಮೇಲೆ ಹೆಚ್ಚಿಟ್ಕೊಂಡಿರೋಂಥ ಒಂದು ಉಳ್ಳಾಗಡ್ಡಿ ಹಾಕ್ಕೊಂಡೇನಿ ರೀ. ಉಳ್ಳಾಗಡ್ಡಿ ಹಾಕಿ ಒಂದು ಸರಿ ಎಲ್ಲನೂ ಸೇರಿ ಮಿಕ್ಸ್ ಮಾಡಿರಿ. ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗಲಿ ಉಳ್ಳಾಗಡ್ಡಿಯು ಕೂಡ, ಅವಾಗ ಏನು ಟೇಸ್ಟು ಚೆನ್ನಾಗಿ ಬರ್ತೈತಿ. ಇದ್ರ ಜೊತೆಗೆ ಎಲ್ಲ ಎಷ್ಟು ತರಕಾರಿ ಇರ್ತವೆ ಮನೇಲಿ, ಬೀನ್ಸ್, ಕ್ಯಾರೆಟ್ ಎಲ್ಲ ಹಾಕ್ಕೊಂಡು ಮಾಡ್ಕೋಬೋದು, ಸಖತ್ತಾಗಿರ್ತೈತಿ. ತರಕಾರಿ ಜೊತೆ ತಿನ್ನೋದ್ರಿಂದ ಇನ್ನೂ ಚಲೋ ಬರುತ್ತೆ ಉಪ್ಪಿಟ್ಟು. ನಾನು ಈ ಸದ್ಯಕ್ಕೆ ಮನೆಯಲ್ಲಿ ಇರೋ ತರಕಾರಿ ಹಾಕ್ಕೊಂಡು ಮಾಡಾಕತ್ತೀನಿ. ಈಗ ಹಸಿಮೆಣ್ಸಿನ್ಕಾಯಿ ಮತ್ತು ಟೊಮೆಟೊ ಹಣ್ಣು ಹಾಕ್ಕೊಂಡೀನಿ ರೀ. ಒಂದು ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ. ಟೊಮೆಟೊ ಹಣ್ಣು ಬೇಡ ಅಂದ್ರೆ ಸ್ಕಿಪ್ ಮಾಡ್ಕೋಬೋದು, ನಿಂಬೆ ರಸ ಯೂಸ್ ಮಾಡ್ಕೋಬೋದು. ನಾನು ಎರಡನ್ನೂ ಹಾಕ್ಕೊಂಡಿದ್ದೀನಿ. ಇದು ಏನು ನಿಂಬೆ ರಸ ಕೂಡ ವೆಯ್ಟ್ ಲಾಸ್ಗೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಓಟ್ಸ್ ಉಪ್ಪಿಟ್ಟಿಗೆ ನಿಂಬೆ ರಸ ಹಾಕ್ಕೊಂಡೇ ಮಾಡ್ಕೊರಿ, ಚೆನ್ನಾಗಿರ್ತೈತೆ ಟೇಸ್ಟ್ ವೈಸ್. ಈಗ ನೋಡ್ತಿರ್ಬೋದು, ಒಂಚೂರು ಅರಿಶಿನ ಹಾಕಿದ್ದೀನಿ. ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕ್ರಿ. ಹಾಕಿ ಇದನ್ನ ಇಷ್ಟನ್ನು ಮಿಕ್ಸ್ ಮಾಡಿರಿ.
ಈಗ ಅದನ್ನು ಪೂರ್ತಿಯಾಗಿ ಮಿಕ್ಸ್ ಮಾಡಾದಮೇಲೆ ಸ್ನೇಹಿತರೆ, ಏನಪ್ಪ ಅಂದರೆ ಈಗ ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು. ನೀವು ಓಟ್ಸು ಈಗ 1 ಕಪ್ ಏನಾದರೂ ಓಟ್ಸ್ ತೊಗೋತೀರಂದ್ರೆ ಅದಕ್ಕೆ 1.5 ಕಪ್ ಇಲ್ಲ 1.75 ಕಪ್ ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಕರೆಕ್ಟಾಗಿ ಹದವಾಗಿ ಬರ್ತೈತಿ ಉಪ್ಪಿಟ್ಟು. ಈಗ ನೀವು ರವಾಕ್ಕೆ ಇಡ್ತೀರಲ್ಲ ನೀರು, ಸೇಮ್ ಹಾಗೆ ಇಟ್ಕೋಬೇಕು. ಈಗ ಅದಾದಮೇಲೆ ಸ್ವಲ್ಪ ಎಷ್ಟು ಅಳತೆ ನೀವು ಓಟ್ಸ್ ಎಷ್ಟು ತೊಗೊಂಡಿರ್ತಾರೋ ಅದ್ರ ಈಗ 1 ಕಪ್ ಓಟ್ಸ್ ತೊಗೊಂಡಿದ್ರೆ ಅದ್ರ 1.5 ಕಪ್ಪು 1.75 ಕಪ್ ನೀರು ಹಾಕ್ಕೊಂಡು ಆಮೇಲೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಹಾಕಿ ಅದನ್ನ ಕುದಿಯೋಕೆ ಬಿಡ್ಬೇಕು ಸ್ನೇಹಿತರೆ. ಈ ಥರ ಪೂರ್ತಿ ಕುದ್ದು ಹೋದಾಡ್ತಿರ್ತದಲ್ಲ ಹೆಸರು, ಅದು ಹಂಗೆ ಕುದಿಯುವಾಗ ಆವಾಗ ಓಟ್ಸ್ನ ಸೇರಿಸ್ಕೋಬೇಕು. ಓಟ್ಸ್ನ ಸೇರಿಸುವಾಗ ಏನಾಗುತ್ತೆ, ಉರಿನ ಸಣ್ಣ ಇಟ್ಕೋರಿ, ಸಣ್ಣ ಇಟ್ಕೊಂಡು ಹಾಕೋರಿ. ಹಾಕ್ಕೊಂಡು ಹಾಕ್ತಾ ಹಾಕ್ತಾ ಕೈ ಆಡ್ಸ್ಕೊತಾನ ಒಂದು ಸ್ಪೂನ್ ಹಿಡ್ಕೊಂಡು ಕೈ ಆಡ್ಸ್ಕೊತಾನ ಹಾಕಿರಿ ಓಟ್ಸ್ನ. ಇಲ್ಲಾಂದ್ರೆ ಅದು ಒಂದು ಸೈಡ ಹಿಂಗೆ ಮುದ್ದೆ ಮುದ್ದೆ ಆಗೋ ಚಾನ್ಸಸ್ ಇರ್ತೈತಿ. ಹಾಗಾಗಿ ಹಾಕಿದ ಮೇಲೆ ನೀಟಾಗಿ ಒಂದು ಸರಿ ಎಲ್ಲನೂ ಈ ಥರ ಮಿಕ್ಸ್ ಮಾಡ್ಕೋರಿ. ಅದ್ರ ಜೊತೆಗೆಲ್ಲ ಹೊಂದ್ಕೋಬೇಕು ಅದು ಅಷ್ಟೇ. ಇಷ್ಟ ಆದ್ರೆ ಚೆನ್ನಾಗಾಗುತ್ತೆ. ಈಗ ನೋಡ್ತಿರ್ಬೋದು ಓಟ್ಸ್ ಹಾಕಿಂದ ಎಲ್ಲ ಕುದಿಯಕತ್ತ ಸ್ನೇಹಿತರೆ. ಈ ಟೈಮ್ನಾಗ ನಿಂಬೆ ರಸನ ಹಾಕ್ಕೋಬೇಕ್ರಿ. ನಿಂಬೆ ರಸ ಹಾಕೋದ್ರಿಂದ ಹೇಳಿದ್ನೆಲ್ಲ ಟೇಸ್ಟ್ ಚೆನ್ನಾಗಿರ್ತೈತಿ ಅಂತೇಳಿ ಹಾಕಿಬಿಟ್ಟು ಏನದು ಉರಿನ ಆಫ್ ಮಾಡಿಬಿಡ್ಬೇಕು. ನಿಂಬೆ ರಸ ಹಾಕಿಂದ ಜಾಸ್ತಿ ಹೊತ್ತು ಕುದ್ಸೋಕೆ ಹೋಗಬೇಡ್ರಿ. ಏನು ಓಟ್ಸ್ ಉಪ್ಪಿಟ್ಟನ್ನ ಆಫ್ ಮಾಡಿ ಒಂದು ಮುಚ್ಚಳ ಮುಚ್ಚಿ ಬಿಟ್ಬಿಡ್ರಿ. ಅದು ಹಬೆಗೆ ತಾನೇ ಇನ್ನೂ ಚೆನ್ನಾಗಿ ಅಳ್ಕೋತೈತಿ. ಅಂದರೆ ಸಾಫ್ಟಾಗಿ ಬಾಯಾಗಿಟ್ರೆ ಕರ್ಗಂಗಾಗಿರ್ತೈತಿ ಉಪ್ಪಿಟ್ಟು, ಅಷ್ಟು ಚೆನ್ನಾಗಿ ಬರ್ತೈತಿ. ಈಗ ನೋಡ್ತಿರ್ಬೋದು ನೀವು, ಸ್ವಲ್ಪ ಹೊತ್ತು ಬಿಟ್ಟು ನಾನು ಮುಚ್ಚಳ ತೆಗೆದು ತೋರ್ಸಾಕತ್ತೀನಿ ಹೆಂಗೈತೆ ಅಂತ ಉಪ್ಪಿಟ್ಟು. ಎಷ್ಟು ಹದವಾಗಿ ಬಂದೈತೆ ನೋಡಿರಿ ಓಟ್ಸ್ ಉಪ್ಪಿಟ್ಟು. ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತೈತೆ. ಓಟ್ಸಲ್ಲಿ ಇನ್ನೂ ಒಳ್ಳೊಳ್ಳೆ ರೆಸಿಪಿ ಎಲ್ಲ ಮಾಡ್ಕೋಬೋದು ಸ್ನೇಹಿತರೆ. ವೆಯ್ಟ್ ಲಾಸ್ಗೆ ಓವರ್ ನೈಟ್ ಓಟ್ಸ್ ಅಂತೇಳಿ ಬರುತ್ತೆ, ಓಟ್ಸ್ ಸ್ಮೂತಿ ಅದೆಲ್ಲ, ಆಮೇಲೆ ಓಟ್ಸ್ ದೋಸೆ, ಓಟ್ಸ್ ಆಮ್ಲೆಟ್ ಸಖತ್ತಾಗಿರ್ತೈತಿ. ಮುಂದೆ ಬರೋ ವೀಡಿಯೋಸಲ್ಲೆಲ್ಲ ಶೇರ್ ಮಾಡ್ಕೋತೀನಿ ಆ ರೆಸಿಪಿನ. ವೆಯ್ಟ್ ಲಾಸಿಗೆ ಭಾಳ ಹೆಲ್ಪ್ ಆಗುತ್ತೆ. ಆಮೇಲೆ ಮಕ್ಳಿಗೆ ಈ ಥರ ಮಾಡಿಕೊಡ್ರಿ, ಭಾಳ ಅಂದ್ರೆ ಭಾಳ ಹೆಲ್ತಿಗೆ ಬೆನಿಫಿಟ್ಸ್ ಭಾಳ ಇದೆ ಓಟ್ಸಿಂದ. ಒಂದೇ ಥರ ಉಪ್ಪಿಟ್ಟು ಮಾಡೋದಕ್ಕಿಂತ ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಉಪ್ಪಿಟ್ಟು ಮಾಡ್ಕೊತ ತಿನ್ನಿರಿ, ಚೆನ್ನಾಗಿರ್ತೈತಿ. ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೋಡ್ತಿರ್ಬೋದು ಏನು ಸಖತ್ತಾಗಿ ಬಂದೈತೆ ಅಂತೇಳಿ ನಾನು ಸರ್ವ್ ಮಾಡಿ ತೋರ್ಸಾಕತ್ತೀನಿ. ನೈಟ್ weightloss ಮಾಡೋರು ಸಂಜೆ ಬೇಗ ಒಂದು 7 ಗಂಟೆ 7:30 ಸುಮಾರು ಈ ಥರ ಮಾಡಿಕೊಂಡು ತಿಂದುಬಿಟ್ರೆ weightloss ಬೇಗ ಆಗೋಗುತ್ತೆ. ಒಂದು ತಿಂಗಳಲ್ಲಿ ಈ ಥರ ಟ್ರೈ ಮಾಡಿ ನೋಡಿರಿ, ಚೆನ್ನಾಗಿರ್ತೈತಿ weightloss ಮಾಡೋರಿಗೆ ಮಾತ್ರ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡ್ರಿ. ಸಿಗ್ತೇನೆ ಮುಂದಿನ ಒಂದು ಒಳ್ಳೆಯ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching. ನಮಸ್ಕಾರ.